ತಾವೆಲ್ಲರೂ ಕೂಡ ಬಹಳ ಕಾತುರತೆಯಿಂದ ಕಾಯ್ತಾ ಇರುವಂತಹ ಕ್ಷಣ ಬಂದಾಗಿದೆ. ಮಾಜಿ ಸಂಸದರು ಚಿಕ್ಕೋಡಿಯ ಸನ್ಮಾನ್ಯ ಶ್ರೀ Ramesh Katti ಅವರಿಂದ ಸಭೆಯನ್ನು ಉದ್ದೇಶಿಸಿ.
ಪ್ರಥಮವಾಗಿ ಈ ಭಾಗದ ಆರಾಧ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಕಲ್ಲೋಳಿ ಹನುಮಪ್ಪನ ಪಾದಕಗಳಿಗೆ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಇವತ್ತಿನ ದಿವಸ ಕಲ್ಲೋಳಿ ಒಂದು ಪಟ್ಟಣದಲ್ಲಿ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥೆಯ ನಿಮಿತ್ತ ಕಲ್ಲೋಳಿ ಸಂಸ್ಥೆಯ ಒಂದು ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕಾಡಸಿದ್ದೇಶ್ವರ ಶ್ರೀಮಠ್ ಕನ್ನೇರಿ ಇವರ ಪಾದಗಳು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಶ್ರೀ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಅವರ ಪಾದಗಳನ್ನು ಸಹಿತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಡಾಕ್ಟರ್ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳು ಭಗೀರಥ ಪೀಠ ಹೊಸದುರ್ಗ ಇವರ ಪಾದಗಳನ್ನು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲ ಉದ್ದೇಶ ಇದೀಗ ತಾನೇ ಈ ಕಾರ್ಯಕ್ರಮ ಉದ್ಘಾಟಕರು ನಮ್ಮ ಹಿರಿಯರು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ನನ್ನ ಸಹೋದರ ಮಿತ್ರರಾಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕದಾಡಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರೇ, ಹನುಮಂತ ನಿರಾಣಿ ಅವರೇ, ಅಭಯ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮ ನಿಖಿಲ್ ಸುಪುತ್ರರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರೇ, ಈ ಒಂದು ಕಾರ್ಯಕ್ರಮದ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸೌಹಾರ್ದ ಸಂಸ್ಥೆಯ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರವರೇ, ಜಿರ್ಲಿ ವಕೀಲರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಜಯ್ ಮೆಟ್ಗೌಡ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕಲ್ಲೋಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳನ್ನು ಆಗಮಿಸಿರ್ತಕ್ಕಂಥ ಗುರು ಹಿರಿಯರ, ತಾಯಂದಿರ, ಸಹೋದರ ಸ್ನೇಹಿತರೆ, ಯುವಕ ಮಿತ್ರರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಇವತ್ತು ವಿಶೇಷವಾಗಿ ಈ ಸಹಕಾರಿ ಕ್ಷೇತ್ರ ಇದು ಶ್ರೀ ಕೈಲಾಸವಾಸಿ ಸಿದ್ದನಗೌಡ ರಾಮನಗೌಡ ಪಾಟೀಲ್ರವರು 1904ರಲ್ಲಿ ಇದನ್ನು ಈ ಸಹಕಾರಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿಸಿದಂಥ ಸಂದರ್ಭದಲ್ಲಿ ಅವ್ರು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅವತ್ತಿನ ದಿನಮಾನದಲ್ಲಿ ಇವತ್ತು ಆಗಿನ ಧಾರವಾಡ ಜಿಲ್ಲೆಯ ಕನಿಗನಾಳ ಗ್ರಾಮದಲ್ಲಿ ಈ ಸಂಸ್ಥೆಯನ್ನು 2004ರಲ್ಲಿ 1904ರಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಮಾಡುವಂಥ ಸಂದರ್ಭದಲ್ಲಿ ಬ್ರಿಟಿಷರು ಅದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಅವಾಗ ಒಂದು ಸಂದರ್ಭ ಬರ್ತದೆ, ಅವ್ರ ಹೊಲದಾಗಿಂದ ರೈಲ್ವೆ ಹಳಿ ಹೋಗ್ಬೇಕಾಗ್ತದೆ. ಆ ರೈಲ್ವೆ ಹೋಗ್ಬೇಕಾದ್ರೆ ಆ ಜಾಗ ಕೊಡ್ಬೇಕು ಅನ್ನುವಂಥ ಒಂದು ಆ ಜಾಗ ಇವತ್ತು ದಿವಸ ಸರ್ಕಾರ ಒತ್ತುವರಿ ಮಾಡುವಂಥ ಪರಿಸ್ಥಿತಿಯಲ್ಲಿ ಗೌಡರು ಅವತ್ತು ದಿವಸ ಒಂದು ಮಾತನ್ನು ಹೇಳ್ತಾರೆ, ನನಗೆ ಸಹಕಾರಿ ಕ್ಷೇತ್ರವನ್ನು ಇವತ್ತು ದಿವಸ ಈ ಭಾಗದಲ್ಲಿ ತೆಗಿಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದಾಗ ಇವತ್ತು ಸಿದ್ದಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು 1904ರಲ್ಲಿ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗ್ತದೆ. ಇವತ್ತು ದಿವಸ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಭಾರತ ದೇಶದಲ್ಲಿ ಇವತ್ತು 6,53,000ಕ್ಕಿಂತಲೂ ಹೆಚ್ಚು ಹಳ್ಳಿಗಳು ಇವತ್ತು ದಿವಸ ಇದ್ದಾವೆ. ಭಾರತ ದೇಶದಲ್ಲಿ ಇವತ್ತು 2,64,000 ಗ್ರಾಮ ಪಂಚಾಯತ್ಗಳಿದ್ದಾವೆ. ಬಟ್ ಇವತ್ತಿನವರೆಗೂ ಸಹಿತ ಇವತ್ತು ಸ್ವತಂತ್ರ ಸಿಕ್ಕ ನಮಗೆ 77, 76, 77 ವಯಸ್ಸಾದರೂ ವರ್ಷ ಆದರೂ ಸಹಿತ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ನಮಗೆ ಇವತ್ತು ಬ್ಯಾಂಕ್ಗಳು ನಾವು ಇನ್ನೂ ಕಂಡಿಲ್ಲ. ಇವತ್ತು ಬಹಳ ಆದರೆ 2,64,000 ಗ್ರಾಮ ಪಂಚಾಯತ್ಗಳಲ್ಲಿ ಕೇವಲ 1 ಲಕ್ಷ ಗ್ರಾಮ ಪಂಚಾಯತ್ಗಳಿಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, MG bank ಇರ್ಬೋದು, ಎಲ್ಲ ಬ್ಯಾಂಕ್ಗಳನ್ನ ಕೊಡುವಂಥ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿದ್ದಾವೆ. ಆದರೆ ಈ ಸಹಕಾರಿ ಕ್ಷೇತ್ರದಲ್ಲಿ ಬೆಳೀತಿರ್ತಕ್ಕಂಥ ಇನ್ನುಳಿದ 1,64,000 ಗ್ರಾಮ ಪಂಚಾಯತ್ಗಳಿಗೆ ಕೇವಲ ಸಹಕಾರಿ ಕ್ಷೇತ್ರದ ಮುಖಾಂತರ ಇವತ್ತು ದಿವಸ ಬ್ಯಾಂಕ್ಗಳನ್ನು ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಇವತ್ತಿನ ದಿವಸ ಸಹಕಾರಿ ಕ್ಷೇತ್ರ ಇಲ್ಲದೆ ಹೋಗಿದ್ರೆ ಹಣಕಾಸಿನ ಒಂದು ವ್ಯವಸ್ಥೆ, ದೇಶದ ಆರ್ಥಿಕ ಒಂದು ಪರಿಸ್ಥಿತಿ, ಹಣ ಇವತ್ತು ದಿವಸ ರೈತ ಇಟ್ಕೊಂಡಿರ್ತಕ್ಕಂಥ ದುಡ್ಡು ಎಲ್ಲಿ ಇಡಬೇಕು, ಎಲ್ಲಿ ತೆಗಿಬೇಕು, ತನ್ನ ವ್ಯವಹಾರಕ್ಕೆ ಎಲ್ಲಿ ಬದುಕಿಸಬೇಕು, ಎಲ್ಲಿ ಬಳಸಬೇಕು ಅನ್ನೋದನ್ನು ಇವತ್ತು ದಿವಸ ಕಲಿಸಿಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರ. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಬಹಳ ಜನಗಳಿದ್ದಾರೆ. ಸಹಕಾರಿ ಕ್ಷೇತ್ರ ಇವತ್ತು ಬಹಳ ಜನ ಉದ್ಧಾರವನ್ನು ಮಾಡಿದ್ದಾರೆ. ಇವತ್ತು ದಿವಸ ಆ ಸಂಸ್ಥೆಯ ಮುಖಾಂತರ ವಿಶ್ವಾಸ ಇದ್ದಂಥ ಜನ. ಆದರೆ ಈ ಒಂದು ಮಾತನ್ನ ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಹಕಾರಿ ಕ್ಷೇತ್ರ ಇವತ್ತು ದಿವಸ ಕೆಲವೊಬ್ಬರು ಭಾಳ ಇವತ್ತು ದಿವಸ ನಾನು ಇಲ್ಲಿ ಮಧ್ಯಾಹ್ನದಾಗ ಒಂದು 2:45 ಬಂದ ನಾನು 2:45 ಬಂದ ನಾನು ನೋಡಿದಾಗ ಇವತ್ತು ದಿವಸ ಇಲ್ಲಿ ಕಲ್ಲೋಳಿಯಲ್ಲಿ ಸಹಿತ ಸರ್ನ ಇವತ್ತು ಬೆಳಕೂಡವ್ರಿಗೆ ನನಗೆ ವಾಗ್ವಾದ ಆತಲ್ಲಿ. ಯಾಕಂದ್ರೆ ಈ rate of interest on deposits ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ನಾವು. ಯಾಕಂದ್ರೆ ಇವತ್ತು ದಿವಸ 12%, 13% ಠೇವಿನ ಮೇಲೆ ಬಡ್ಡಿಯನ್ನು ಹೇಳ್ತಾರೆ. 12%, 13%, 10%, 11% ಠೇವಿನ ಮೇಲೆ ಬಡ್ಡಿ ಹೇಳ್ತಾರೆ. ಆದ್ರೆ ಅಷ್ಟು ವರ್ಕೌಟ್ ಆಗೋದೇ ಇಲ್ಲ. ಆದ್ರೆ ಅವ್ರಿಗೆ ಏನು ಗೊತ್ತು, ಇವು ನಮ್ಮ ಜನರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ನೀವೇನು ಅಸಲ ಇಡ್ತೀರಿ, ಬಡ್ಡಿ ಎಣಿಕೆ ದೂರ ಉಳಿತ, ನಿಮ್ಮ ಅಸಲ ಕೊಡೋದು ತಲೆಯಾಗಿರಂಗಿಲ್ಲ ಅವ್ರಿಗೆ. ಮತ್ತೆ ಬಡ್ಡಿ 12 ಬಿಟ್ಟು 18 ಅಂದ್ರೆ ನೀವೇನು ಮಾಡೋದು, ನಾನೇನು ಮಾಡೋದು? ಅದಕ್ಕೆ ಬರೇ ಬಡ್ಡಿ ಹೆಚ್ಚಿದಲ್ಲಿ ಇಡಕ್ಕೆ ಹೋಗ್ಬೇಡ್ರಿ. ಸುರಕ್ಷಿತವಾಗಿ ನಮ್ಮ ದುಡ್ಡು ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಸರಿ ಇರ್ತದೆ, ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಮತ್ತೆ ನಮಗೆ ಮರಳಿ ಸಿಗ್ತದೆ. ಒಂದು 2 ರೂಪಾಯಿ ಬಡ್ಡಿ ಕಡಿಮೆ ಆದರೂ ಸಹಿತ ಚಿಂತೆ ಇಲ್ಲ. ನನ್ನ ದುಡ್ಡು ನಾನು ನನ್ನ ಮಕ್ಕಳ ಮದುವೆಗೆ, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಕೊಳ್ಳಿಕ್ಕೆ, ನನ್ನ ಜೀವನ ಆಧಾರಕ್ಕಾಗಿ ಇರಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ದಿವಸ ತಾವು ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕಡೆ ತಾವು ಲಕ್ಷ್ಯ ವಹಿಸ್ತೇನೆ. ಇವತ್ತು ಸಂಸ್ಥೆ ಯಾರ ಕೈಯಲ್ಲಿದೆ?